ಎಲ್ರಿಗೂ ನಮಸ್ಕಾರ. Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತೊಂದು ಹೊಸ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಯಾವುದಪ್ಪ ಅಂತ ಅಂದರೆ, ನೋಡಿ ಏನಪ್ಪ ಇದು ಪೂಜೆ ಮಾಡ್ತಿದ್ದಾರೆ ಯಾರಿಗೆ ಏನು ಅಂತ ನಿಮಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ಇವರು ಪೂಜೆ ಮಾಡ್ತಿರೋದು ಬಂದು ನನ್ನ ತಾಯಿ, ಫೋಟೋದಲ್ಲಿರೋದು ನನ್ನ ಅಣ್ಣ. ಹೇಳೋಕ್ಕೂ ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ಅವನ್ನ ತುಂಬ ಮಿಸ್ ಮಾಡ್ಕೋತೀವಿ ನಾವು. ಸೊ ಅವನು ಯಾಕೆ ಸತ್ತ, ಹೇಗೆ ಸತ್ತ ಅಂತ ನಿಮಗೆ ಪೂರ್ತಿ ವಿಡಿಯೋ ಇದರಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಕಂಟಿನ್ಯೂಸ್ಸು ಈ ವಿಡಿಯೋ ನೋಡಿ. ತುಂಬ ಜನ ಕೇಳ್ತೀರಿ, ಕಮೆಂಟಲ್ಲಿ ಹಾಕ್ತೀನಿ, ನಿಮ್ಮ ತಾಯಿ ಯಾರು, ನಿಮ್ಮ ಅಣ್ಣ ಇದ್ದಾರಾ, ನೀವು ಒಬ್ಬಳೇ ಮಗಳ ಅಂತ. ಸೊ ನಾನು ನಮ್ಮ ಅಣ್ಣ ಇದ್ದಿದ್ದು. ಸೊ ಅವನ ಅಣ್ಣ ಡೆತ್ ಆದ. ಸೊ ಈಗ ನಾನು ಒಬ್ಬಳೇ ಮಗಳು ನನ್ನ ತಾಯಿಗೆ. ಅವನು ಹೇಗೆ ಡೆತ್ ಆದ ಏನು ಅಂತ ನಿಮಗೆ ನಿಜವಾಗ್ಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ನಿಜವಾಗ್ಲೂ ಹೇಳೋಕ್ಕೂ ನನಗೆ ಬೇಜಾರಾಗುತ್ತೆ. ಸೊ ಅವನು ಹೇಗೆ ಸತ್ತ ಅನ್ನೋದು ನಿಮ್ಗೆ ಹೇಳ್ತೀನಿ ನೋಡಿ.
ಇದೆ ಗೊತ್ತಾ ಯಾರು ಅಂತವ್ರು? ಎಷ್ಟ್ ಜನಕ್ಕೆ ಗೊತ್ತು, ಎಷ್ಟ್ ಜನಕ್ಕೆ ಗೊತ್ತಿಲ್ಲ? ಏನ್ ಗೊತ್ತು ನಿನಗೆ? ಆ, ನಿನ್ಗೊಬ್ರಂಗ್ ಗೊತ್ತಾ? ಹಂಗೊಬ್ರಂಗ್ ಗೊತ್ತಂತೆ. ಸೊ ಇವ್ರು ಬಂದ್ಬಿಟ್ಟು ಶ್ರವಣ್ ಕುಮಾರ್ ಅಂತ ನಮ್ಮ ಮಂಜುಳಾ ಅವರ ಅಣ್ಣ. ಸೊ ಸೂಸೈಡ್ ಮಾಡ್ಕಂತಾರ ಅವರು. ಸೊ ಆಯ್ತು, ಈಗ ಒಂದು ಏಳೆಂಟು ವರ್ಷ ಆಯ್ತು. ಅವರು I P L betting ಆಡಿ ಸಾಲ ಮಾಡಿ ಅದನ್ನ ತೀರ್ಸಕ್. ಇದನ್ನ ಯಾಕೆ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನ ಕರ್ನಾಟಕದಲ್ಲಿ I P L betting ಆಡ್ತಾರೆ. I P L betting ಆಗಿರ್ಬೋದು, ಇನ್ನೂ ಅನೇಕ ಬೆಟ್ಟಿಂಗ್ಗಳ ಆಡಿ ತಮ್ಮ ಜೀವನವನ್ನ ರೂಪಿಸ್ಕೊಳಕ್ಕಾಗದೆ ಸೂಸೈಡ್ ಮಾಡ್ಕೊಂಡು ಸತ್ತೋಯ್ತಾರೆ. ಆ ಸಾಲಿನಲ್ಲಿ ಅವನು ಕೂಡ I P L betting ಆಡಿ ಸಾಲ ಜಾಸ್ತಿ ಮಾಡ್ಕೊಂಡು ತೀರ್ಸಕ್ಕಾಗದೆ ಮನೇಲೆ ನೇಣಾಕೊಳ್ತಾನೆ. ಸೊ ಹಂಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಒಳ್ಳೇದಾಗ್ಲಿ. ಆ, ಇನ್ನೊಂದ್ ಜನ್ಮ ಅಂತ ಇದ್ರೆ ಮತ್ತೆ ಅವ್ರಿಗೆ ಅಣ್ಣನಾಗಿ ಹುಟ್ಟು ಬರ್ಲಿ, ಒಳ್ಳೆ ಮಗನಾಗಿ ತಾಯಿಗೆ ಒಳ್ಳೆ ಮಗನಾಗ್ಲಿ, ಆ ತಂಗಿಗೆ ಒಳ್ಳೆ ಅಣ್ಣ ಆಗ್ಲಿ ಅಂತ ಬಯಸೋಣ. ಈ ವಿಡಿಯೋ ಯಾಕೆ ಈ ವಿಚಾರನ ಹೇಳ್ತಾ ಇದೀನಿ ಅಂದ್ರೆ, ಕರ್ನಾಟಕದಲ್ಲಿ ಸಾಕಷ್ಟು ಜನ ಬೆಟ್ಟಿಂಗ್ ಆ್ಯಪ್ಗಳಿಗೆ ಮೊರೆ ಹೋಗ್ತಾ ಇದ್ದೀರಾ, ಅನೇಕ ಜನರು ಬೇಡದಿರಂತ ದುರ್ಚಟಗಳನ್ನ ಮಾಡ್ತಾ ಇದ್ದೀರಾ. ದಯವಿಟ್ಟು ಕಮ್ಮಿ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಅವನು ಅದನ್ನೆಲ್ಲ ಮಾಡದೆ ಹೋಗಿದ್ರೆ ಇವತ್ತು ನಮ್ ಜೊತೆಲಿ ಇರ್ತಿದ್ದ. ಸೊ ಇವಾಗ ಅವನು ಅದನ್ನೆಲ್ಲ ಮಾಡಿದ್ದಕ್ಕೆ ಹ್ಯಾಂಗ್ ಮಾಡ್ಕೊಂಡ್ ಸತ್ತೋದ. ಆದ್ರೆ ಸತ್ತೋಗಿದ್ದಕ್ಕೆ ತುಂಬಾ ಬೇಜಾರಾಗತ್ತೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಹುಟ್ಟುದಬ್ಬ ಇವತ್ತು. ಇನ್ನೊಂದ್ ಜನ್ಮ ಅಂತ ಇದ್ರೆ ಮತ್ತೆ ಹುಟ್ಟಿ ಬರ್ಲಿ, ಒಳ್ಳೇದಾಗ್ಲಿ. Thank you. ಹಾ ಶ್ರವಣ್ ಕುಮಾರ್ ಅವ್ರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಮಕ್ಳ ಕಡೆಯಿಂದ ಅವ್ರಿಗೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ, ಅಂದ್ರೆ ಎಲ್ಲ ನಮ್ಮ ಕುಟುಂಬಸ್ಥರು ಸೇರಿ. So happy birthday to you, happy birthday to you, happy birthday to you Shravan Kumar, happy birthday to you. ಒಳ್ಳೇದಾಗ್ಲಿ. ಕಟ್ ಮಾಡಿ ಸುಬ್ಬಿ.
ಹಾ.
ನೋಡಿದ್ರೆ ಅನಿಸುತ್ತೆ ನಮ್ಮ ಕತೆ ಹೇಗಿದೆ ಅಂತ. ಸೊ ಇಲ್ಲಿ ನೋಡ್ತಿರೋ ಅಂಥದ್ದು ನನ್ನ ತಾಯಿ. ಸೊ ನನಗೆ ಜೀವ ಅಂತ ಇರೋದು ನನ್ನ ತಾಯಿ ಮಾತ್ರ. ಸೊ ನನ್ನ ತಾಯಿಯು ನನ್ನ ಆಶ್ರಮದಲ್ಲಿ ಪಾಪ ಕೆಲಸ ಮಾಡ್ಕೊಂಡು, ಅಡುಗೆ ಕೆಲಸ ಮಾಡ್ಕೊಂಡು ಇರೋ ಅಂಥದ್ದು. ಬಟ್ ಇವ್ರನ್ನ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ನಿಜವಾಗ್ಲೂ ಅಮ್ಮ, ನಾನು ಇರೋವರೆಗೂ ನಿನ್ನನ್ನು ಖುಷಿಯಾಗಿ ನೋಡ್ಕೊತೀನಮ್ಮ ಅಂತ ನಾನು ಹೇಳ್ತೀನಿ. ಅವರು ಹೆಂಗೆ ಹೇಳಬೇಕು ಅಂತ ನಿಜವಾಗ್ಲೂ ನಂಗೆ ಗೊತ್ತಾಗ್ತಿಲ್ಲ. ಅಮ್ಮಂಗೆ ಯಾವತ್ತೂ ನಾನು ಒಂದು ಗಿಫ್ಟ್ ಕೊಡಿಸಿಲ್ಲ. ಸೊ ಇದೇ ಮೊದಲನೇ ಗಿಫ್ಟ್ ನನ್ನ ತಾಯಿಗೆ ನಾನು ಕೊಡಿಸ್ತಿರೋದು. ಅವರು ನನಗೆ ತುಂಬ ಮಾಡಿದ್ದಾರೆ. ನನ್ನ ಅಡಿಯಿಂದ ಮುಡಿವರೆಗೂ ಹಾಕೋ ಬಟ್ಟೆಯಿಂದನೂ ಕೊಡಿಸಿದ್ದಾರೆ. ಸೊ ಅವ್ರ ಬಗ್ಗೆ ನಾನು ಹೇಳಂಗೆ ಇಲ್ಲ. ಸೊ ಅವ್ರಿಗಂತ ಇದೊಂದು ಸಣ್ಣದಾದ ಗಿಫ್ಟ್ ಕೊಡ್ತಿದ್ದೀನಿ. ಸೊ ಅದು ಏನಂತ ನೋಡಿ, ನಿಜವಾಗ್ಲೂ ಅಮ್ಮ ಖುಷಿ ಪಡ್ತಾರೋ ಇಲ್ವೋ ನನಗೂ ಗೊತ್ತಿಲ್ಲ. ಈ ವಿಡಿಯೋ ನೋಡಾದ್ಮೇಲೆ ನಿಮಗೂ ಗೊತ್ತಾಗುತ್ತೆ ಅನಿಸುತ್ತೆ. ಬಟ್ ನೀವು ವಿಡಿಯೋ ನೋಡಿದವರೆಲ್ಲ ನಾನು ಹೇಳೋದು ಒಂದೇ, ನನ್ನ ತಾಯಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಒಂದು ಕಮೆಂಟ್ ಮಾಡಿ.
ವಾವ್, ಯಬ್ಬಾ, ನಂಗೆ ತುಂಬಾ ಇಷ್ಟ ಆಯ್ತು. ನಾವು ನೋಡೋಣ ಎಷ್ಟು ಚೆನ್ನಾಗದೆ.
ಈ ಕಡೆ ತೋರ್ಸಮ್ಮ. ಹ್ಞೂ, ಇದು ಚೆನ್ನಾಗೈತೆ.
ತುಂಬಾ ಲೈಫಲ್ಲಿ ತುಂಬಾ ಇದಾಯ್ತು ಕಣೆ. ಫಸ್ಟ್ ಟೈಮ್ ನಮ್ಮ ಅಮ್ಮನಿಗೆ ಗಿಫ್ಟ್ ಕೊಡ್ತಿರೋದು ಇದು. ಹೆಂಗೈತಮ್ಮ? ಚೆನ್ನಾಗಿದೆ.
ನೋಡಿ ನನ್ನ ತಾಯಿ ಎಷ್ಟು ಖುಷಿ ಪಟ್ಟಲ್ವ. ತಾಯಿನೇ ಹಂಗೆ ಸಣ್ಣ ಸಣ್ಣ ವಿಷಯಗಳಿಗೆ ಖುಷಿ ಪಡುವಂಥದ್ದು. ಸೊ ನನಗೆ ನನ್ನ ತಾಯಿ ಸಿಕ್ಕಿರೋದು ಪುಣ್ಯ. ಸೊ ನನ್ನ ಫ್ಯಾಮಿಲಿ ಫೋಟೋ ನನ್ನ ಅಣ್ಣಂದು ನಮ್ಮ ಜೊತೆ ಯಾವುದೂ ಇರಲಿಲ್ಲ. ನನ್ನ ತಾಯಿಗೆ ಇದೊಂದು ಸಣ್ಣದಾದ ಒಂದು ಗಿಫ್ಟ್ ಕೊಟ್ಟಿದ್ದೀನಿ. ನಿಜವಾಗ್ಲೂ ಅವರು ತುಂಬ ಖುಷಿಪಟ್ಟರು. ತುಂಬ ಮಿಸ್ ಮಾಡ್ಕೋತೀವಿ ಅಣ್ಣ ಅಂತ ಹೇಳ್ತೀನಿ. ಆದರೂ ಸಹವಾಸ ದೋಷದಿಂದ ಸಂಘ ಕೆಡ್ತು ಅಂತಾರಲ್ಲ, ಸೊ ಹಾಗೆ ಬೇರೆಯವರಿಂದ ಇವನು ಡೆತ್ ಆದ.